ಈಗಾಗಲೇ ಚುನಾವಣಾ ರಣರಂಗ ಸಿದ್ಧ ಆಗಿದೆ ನಾಮಪತ್ರ ಸಲ್ಲಿಕೆ ಕೊನೆಯ ದಿನದಲ್ಲಿದ್ದೇವೆ ನಮ್ಮ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾ ಅವರು ಇವತ್ತು ನಾಮಪತ್ರ ಸಲ್ಲಿಕೆಯನ್ನು ಮಾಡಿದ್ದಾರೆ ಇಡೀ ಜಿಲ್ಲೆಯಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ವಾತಾವರಣ ಇದೆ ನಮ್ಮ ಹಿಂದಿನ ಎಲ್ಲ ಗೆಲುವಿನ ಇತಿಹಾಸಗಳನ್ನು ಮೀರಿ ಈ ಬಾರಿ ಗೆಲುವನ್ನು ನಮ್ಮ ಅಭ್ಯರ್ಥಿ ಸಾಧಿಸ್ತಾರೆ ವಿಶೇಷವಾಗಿ ನರೇಂದ್ರ ಮೋದಿಯವರ ಅಭಿವೃದ್ಧಿ ವಿಕಸಿತ ಭಾರತ ಈ ಜಿಲ್ಲೆಯ ಹತ್ತಾರು ಸಮಸ್ಯೆಗಳಿಗೆ ಕೊಟ್ಟಿರ್ತಕ್ಕಂಥ ಉತ್ತರ ಇದೆಲ್ಲದಕ್ಕೂ ನೋಡಿಕೊಂಡು ಇವತ್ತು ಮತದಾರ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಒಂದು ವಾತಾವರಣಗಳಿದ್ದಾವೆ ಕಾಂಗ್ರೆಸ್ಸಿನ ರಾಜ್ಯದ ಆಡಳಿತದಲ್ಲಿ ಅವ್ರನ್ನ ಗ್ಯಾರಂಟಿ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕುಂಠಿತ ಕಾರ್ಯಗಳು ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗದೇ ಇರತಕ್ಕಂಥದ್ದು ಅವರ ಒಳಜಗಳ ಮತ್ತು ಇರ್ತಕ್ಕಂಥ ಭ್ರಷ್ಟಾಚಾರ ಇದೆಲ್ಲವನ್ನ ಜನ ಮನಗಂಡು ಇವತ್ತು ರೋಸಿ ಹೋಗಿದ್ದಾರೆ ಈ ಬಾರಿ ಇಡೀ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನೋಡಿ ನಾನು ಮೂರು ಚುನಾವಣೆಗಳನ್ನು ಸ್ಪರ್ಧೆ ಮಾಡಿದ್ದೇನೆ ಮೂರು ಚುನಾವಣೆಗಳು ಈ ಕಾರ್ಡ್ಗಳು ಮಾಡ್ತಿದ್ರು ಆದರೆ ಜನ ಇಲ್ಲಿ ದೇಶದ ಚುನಾವಣೆ ಬಂದಾಗ ದೇಶದ ಹಿತದೃಷ್ಟಿಯನ್ನು ನೋಡ್ತಾರೆ ಮೋದಿ ಪರವಾಗಿರ್ತಕ್ಕಂಥ ವಾತಾವರಣ ತಡೆದ ಕಳೆದವಾಗಿ ನಿಮ್ಮ ನೀಡಿಗೂ ಬಾರಿ ಹೆಚ್ಚು ಬರ್ಬೋದು ಖಂಡಿತವಾಗಿ ಹೆಚ್ಚು ಬರುತ್ತೆ ನಾವು ಗುರಿ ಇಟ್ಟಿದ್ದೇವೆ ನಾಲ್ಕು ಲಕ್ಷದ ಮತ ಅಂತರವನ್ನು ತಂದುಕೊಡಬೇಕು ಮೋದಿಯವರಿಗೆ ಒಂದು ಹೊಸ ಕೊಡುಗೆಯನ್ನು ಕೊಡಬೇಕು ಅನ್ನತಕ್ಕಂಥದ್ದಿದೆ ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನವನ್ನು ಮಾಡಿ ಅದನ್ನು ಸಾಧನೆ ಮಾಡ್ತೀವಿ ಧನ್ಯವಾದ ಥ್ಯಾಂಕ್ ಯು